ನಮಸ್ತೆ ಗೆಳೆಯರೇ, ಗಾಯತ್ರಿ ಗಾಯಿ ವ್ಲಾಗ್ಸ್ಗೆ ಸ್ವಾಗತ. ಇದು ಮಿನಿ ಲಾಗ್. ಇವತ್ತು ಬೆಳಗ್ಗೆನೇ ಎದ್ದು ಕಬ್ಬಾಳಮ್ಮ ದೇವಸ್ಥಾನಕ್ಕೆ ಹೊರಟ್ವಿ. ಅಲ್ಲಿ ಒಂದು ಪಾಪುದು ಬರ್ತಡೇ ಇತ್ತು. ಅದರಿಂದ ಹಂಗೆ ದೇವಸ್ಥಾನಕ್ಕೂ ತುಂಬ ದಿವಸದಿಂದ ಹೋಗಬೇಕು ಅಂತ ಅನ್ಕೊತಾ ಇದ್ವಿ, ಬಟ್ ಆಗಿರಲಿಲ್ಲ. ಅದರಿಂದ ದೇವಸ್ಥಾನಕ್ಕೂ ಹೋದಂಗೆ ಆಗತ್ತೆ ಅಂತ ಬೆಳಗ್ಗೆನೇ ಬೇಗ ಎದ್ದು ರೆಡಿಯಾಗಿ ಹೊರಟ್ವಿ. ದೇವಸ್ಥಾನಕ್ಕೆ ಹೋದರೆ ತುಂಬಾ ಜನ ಇದ್ದರು. ಭಾನುವಾರ ಆಗಿದ್ದ ಕಾರಣ ಸಿಕ್ಕಾಪಟ್ಟೆ ಜನ ಇದ್ದರು. ದೇವಸ್ಥಾನ ದರ್ಶನ ಮಾಡೋ ಅಷ್ಟೊತ್ತಿಗೆ 2 ಅವರ್ ಆಗೋಯಿತು. ಕೊನೆಯದಾಗಿ ಬರ್ತಡೇ ಪಾರ್ಟಿಗೆ ಹೋದ್ವಿ, ಬಟ್ ಎಲ್ಲ ಮುಗ್ದೋಗ್ಬಿಟ್ಟಿತ್ತು. ಫೈನಲಿಗೆ ಬಂದಿತ್ತು ಎಂಡಿಂಗ್ಗೆ. ಎಂಡಿಂಗ್ ಹೋಗಿ ಅಲ್ಲಿಂದ ಊಟ ಮಾಡಿಕೊಂಡು ಊರಿಗೆ ಹೊರಟ್ವಿ. ತುಂಬಾ ಮೈಯೆಲ್ಲ ನೋವು ಬಂದುಬಿಟ್ಟಿತ್ತು. ಲಾಂಗ್ ಜರ್ನಿ ಮಾಡ್ಕೊಂಡು ಹೋಗಿದ್ರಿಂದ ಬ್ಯಾಕ್ ಪೇಯ್ನ್ ಎಲ್ಲ ಬಂದಿತ್ತು. ಅದಕ್ಕೆ ಊರಿಗೆ ಹೋಗಿ ಅಲ್ಲಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಕೊಂಡು ಆಮೇಲೆ ರಾತ್ರಿ ಬಂದ್ವಿ ಮನೆಗೆ. 10 ಓ ಕ್ಲಾಕ್ ಆಗಿತ್ತು. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಬಾಯ್ ಬಾಯ್.